Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿನಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ಮನೇಲೂ ಕೂಡ ಈ ರೀತಿ ನಾವು ಏನಾರೇ ಬಜ್ಜಿ, ಬೋಂಡ ಅಥವಾ ಹಪ್ಪಳಗಳನ್ನ ಕರೆದಾಗ ಈ ರೀತಿ ತುಂಬ ಗಲೀಜಾಗಿರುತ್ತೆ. ಅದನ್ನು ತುಂಬ ಸುಲಭವಾಗಿ ಕ್ಲೀನ್ ಮಾಡೋಕ್ಕಾಗಲ್ಲ. ಎಲ್ಲರ ಮನೇಲೂ ಕಾಯಿ ಚಿಪ್ಪಿದ್ದೇ ಇರುತ್ತೆ, ಗೊತ್ತಿರುತ್ತೆ ಅಲ್ವಾ? ಅದನ್ನು ಒಲೆಗೆ ಹಾಕಿದಾಗ ಈ ರೀತಿ ಇದ್ಲು ಸಿಗುತ್ತೆ. ಅದನ್ನು ಉರಿತಾ ಇರಬೇಕಾದ್ರೆ ನೀರು ಹಾಕಿದ್ರೆ ಇದ್ಲು ಸಿಗುತ್ತೆ, ಇಲ್ಲಾಂದರೆ ಬೂದಿ ಆಗುತ್ತೆ. ಬೂದಿಯಿಂದನೂ ಕೂಡ ತೊಳೆದ್ರೆ ಪಾತ್ರೆನ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಲ್ಲಾಂದರೆ ಗ್ಯಾಸಲ್ಲಿ ನಾವು ಕಂಟನೆ ಡೈರೆಕ್ಟಾಗಿ ಹರಳೆ ಮೇಲೆ ಇಟ್ಕೊಂಡು ಮಾಡ್ಕೋಬೋದು. ಆಲ್ರೆಡಿ ವೀಡಿಯೋನ ನಾನು ನಾನು ವೀಡಿಯೋಸಲ್ಲಿ ತೋರಿಸಿದ್ದೀನಿ ಯಾವ ರೀತಿ ಅಂತ. ಅದನ್ನು ಮಿಕ್ಸಿಲಾದರೂ ಪೌಡರ್ ಮಾಡ್ಕೋಬೋದು, ಅಥವಾ ನಾನೇ ಒಂದು ಪೇಪರ್ ಮೇಲ್ಗಡೆ ಅದನ್ನು ಹಾಕ್ಕೊಂಡು ಕಲ್ಲಲ್ಲೇ ಪೌಡರ್ ಮಾಡಿಕೊಂಡು ಅದನ್ನು ಮೇಲ್ಗಡೆ ಈ ಬಾಣಲಿ ಮೇಲ್ಗಡೆ ಪೌಡರ್ನ ಹಾಕ್ಕೊಂಡು ಸ್ಕ್ರಬ್ ಸಹಾಯದಿಂದ ತಿಕ್ಕಿದ್ದೀನಿ. ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಯಿತು. ಹಳ್ಳಿಗಳಲ್ಲಾದರೆ ಒಲೆಯಲ್ಲಿ ಅಡುಗೆ ಮಾಡ್ತಾರೆ, ಅದು ಬೂದಿ ಸಿಗುತ್ತಲ್ಲ, ಆ ಬೂದಿಯಿಂದನೂ ಕೂಡ ಪಾತ್ರೆಗಳಿಗೆ ಯಾವುದೇ ಸೋಪು ಬೇಕಾಗಿಲ್ಲ. ಬೂದಿಯಿಂದಲೇ ತುಂಬ ಚೆನ್ನಾಗಿ ನೀಟಾಗಿ ಪಾತ್ರೆಗಳು ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಯಾವುದಾದ್ರು ಒಂದು ಸಲ ವೀಡಿಯೋಸ್ನ ತೋರಿಸ್ತೀನಿ ನಾನು ಊರಿಗೆ ಹೋದಾಗ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು. ಯಾವುದೇ ರೀತಿ ನಾನು ಸೋಪನ್ನು ಹಾಕಿಲ್ಲ, ಏನೂ ಹಾಕಿಲ್ಲ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಕುಕ್ಕರ್ ಆಗಲಿ, ಒಂದು ಹರಳೆ ಆಗಲಿ, ರೊಟ್ಟಿದು ಬೇಯಿಸುವಂಥ ಹರಳೆ ಆಗಲಿ, ಎಲ್ಲನೂ ಕೂಡ ತೊಳೆದ ತಕ್ಷಣವೇ ಗ್ಯಾಸ್ ಮೇಲೆ ಇಡೋಕ್ಕೆ ಹೋಗಬೇಡಿ. ಯಾಕಂದರೆ ಗ್ಯಾಸು ತುಂಬ ವೇಸ್ಟ್ ಆಗುತ್ತೆ. ಅದನ್ನು ಸ್ವಲ್ಪ ನೀರೆಲ್ಲ ಒರೆಸಾದ್ಮೇಲೆ ಅದನ್ನು ಮಡಚಿ ಇಡೋದ್ರಿಂದ ಗ್ಯಾಸು ಕೂಡ ಸೇವ್ ಆಗುತ್ತೆ, ಬೇಗನೂ ಕೂಡ ತವ್ವ ಕಾಯುತ್ತೆ. ನಮ್ಮನೆ ಪ್ಲಾಸ್ಟಿಕ್ ಪೊರಕೆ ಇದೆ, ಅದನ್ನು ನಾನು ತೊಳೆದಾದ್ಮೇಲೆ ತೊಳೆದು ನೀಟಾಗಿ ಬಿಸಿಲಲ್ಲಿ ಒಣಗೋಕೆ ಕೊಟ್ಟಾಗ ಅದು ಬೇಗ ಒಣಗಲ್ಲ. ಯಾಕಂದರೆ ಒಳಗಡೆ ಎಲ್ಲ ತುಂಬ ನೀರಿನಂಶ ಇರುತ್ತೆ. ಅದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಬಟ್ಟೆ ಒಣಗಾಕೋ ಪಿನ್ಗಳಿರುತ್ತಲ್ಲ, ಆ ಕ್ಲಿಪ್ಗಳ ಸಹಾಯದಿಂದ ನಾನು ಏನು ಮಾಡ್ತಾ ಇದ್ದೀನಿ, ನೀಟಾಗಿ ಈ ರೀತಿ ಹರಡ್ಬಿಟ್ಟು ಹಾಕೋದ್ರಿಂದ ಬೇಗನೆ ಪೊರಕೆ ನೀಟಾಗಿ ಒಣಗುತ್ತೆ. ಯಾವುದೇ ರೀತಿ ಗಲೀಜು ಇರಲ್ಲ, ಮತ್ತು ಬೇಗ ಸೌದು ಹೋಗಲ್ಲ, ಹಾಳು ಆಗಲ್ಲ. ಈ ರೀತಿ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ನೀರಿನಂಶ ಜಾಸ್ತಿ ಇದ್ದರೆ ಬೇಗ ಪೊರಕೆ ಹಾಳಾಗ್ಬಿಡುತ್ತೆ. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ಸ್ಟಿಚ್ ಮಾಡುವಂಥ ಸೂಜಿಗಳು ಮನೇಲಿ ಜಾಸ್ತಿ ಇದ್ದಾಗ ಅವನ್ನ ನೂಲುಂಡೆಗೆ ಹಾಕ್ತೀವಿ, ಕೆಲವೊಂದು ಸಲ ಬಿದ್ದೋಗ್ಬಿಡುತ್ತೆ. ಅಂಥ ಟೈಮಲ್ಲಿ ನಿಮ್ಮ ಮನೆಗಳಲ್ಲಿ ಪೆನ್ನು ಜಾಸ್ತಿ ವೇಸ್ಟ್ ಇದ್ದೇ ಇರುತ್ತೆ, ಮಕ್ಕಳಿರೋ ಮನೇಲಿ ಪೆನ್ ಇದ್ದೇ ಇರುತ್ತೆ. ಆ ವೇಸ್ಟ್ ಆಗಿರೋಂಥ ರೀಫಿಲ್ನ ತೆಗೆದಾಕ್ಬಿಟ್ಟು ಕೆಳಗಡೆ ಅದ್ರ ಕ್ಯಾಪ್ನ ಹಾಕಿ ಸೂಜಿಗಳನ್ನ ಇದ್ರೊಳಗಡೆ ಹಾಕಿ ಇಡೋದ್ರಿಂದ ಯಾವುದೇ ರೀತಿ ಹಾಳು ಆಗಲ್ಲ, ಸೇಫಾಗಿ ನೀಟಾಗಿ ಇರ್ತವೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಈ ಸ್ಟಿಚ್ ಮಾಡೋವಂಥ ದಾರದ ಉಂಡೆಗಳು ಎಲ್ಲ ಒಂದೇ ಕಡೆ ಹಾಕಿದಾಗ ಎಲ್ಲ ಕೂಡ ಮಿಕ್ಸ್ ಆಗಿಬಿಟ್ಟು ಅವು ತುಂಬ ಗಲೀಜಾದಂಗೆ ಕಾಣಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಸೀಸರ್ನ ತೊಗೊಂಡು ಎರಡು ಕಡೆಯೂ ಸಮ ಪ್ರಮಾಣದಲ್ಲಿ ಸ್ವಲ್ಪನೇ ಕಟ್ ಮಾಡಿ ಅದು ಉಂಡೆದು ದಾರದ್ದು ಎಡ್ಜಿರುತ್ತಲ್ಲ, ಅದನ್ನು ಆ ಕಟ್ ಮಾಡಿರೋದ್ರ ಒಳಗಡೆ ಹಾಕಿ ಇಡೋದ್ರಿಂದ ಯಾವುದೇ ರೀತಿ ಗಂಟು ಆಗಲ್ಲ, ಬೇರೆ ದಾರಗಳಿಗೆ ಅಂಟ್ಕೊಳ್ಳೋದು ಇಲ್ಲ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಹಲವಾರು ವಿಡಿಯೋಸ್ನ ನಾನು ಈ ದಾರದ ಉಂಡೆಗಳನ್ನ ಯಾವ ರೀತಿ ಸೇಫಾಗಿಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ. ನೀವು ಕೂಡ ಮನೇಲಿ ಒಂದ್ಸಲ ಈ ಟಿಪ್ಸ್ಗಳೆಲ್ಲ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. Thank you so much.